ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಭ್ರಷ್ಟಾಚಾರದ ಕೂಪಾಗಿರುವಂಥ ಎ ಒನ್ ಇಲಾಖೆ ಎ ಒನ್ ಇಲಾಖೆ ನಂಬರ್ ಒನ್ ಅಪರಾಧಿ ನಂಬರ್ ಒನ್ ಅಂತಿರಲ್ಲ ಅಪರಾಧಿ ನಂಬರ್ ಒನ್ ಇಲಾಖೆ ಅಬ್ಕಾರಿ ಇಲಾಖೆ ಇಲ್ಲಿ ಮಂತ್ಲಿ ಸ್ಟೋರ್ಗೆ ಫಿಕ್ಸ್ ವರ್ಗಾವಣೆ ದೊಡ್ಡ ದಂಧೆ ಅದರ ಲಿಸ್ಟು ನಾನು ಕೊಡ್ತೀನಿ ಆಮೇಲೆ ಕಿಕ್ ಏರೋದಲ್ಲ ಆ ಕಿಕ್ ಲೆವೆಲ್ನೇ ಲೆವೆಲ್ನ ಇನ್ನೂ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಕಾಸಿಗಾಗಿ ಪೋಸ್ಟಿಂಗು ಟ್ರಾಪ್ ಆದವರಿಗೆ ಆಯಕಟ್ಟಿನ ಹುದ್ದೆ ವಿಭಾಗವಾರು ಮಂತ್ಲಿ ಫಿಕ್ಸು ನಿಷ್ಕ್ರಿಯ ಲೇಸನ್ಸ್ಗಳು ನಿಷ್ಕ್ರಿಯ ಲೇಸನ್ಸ್ಗಳಿಗೆ ಅದಕ್ಕೆ ಜೀವ ಆಕ್ಸಿಜನ್ ಕೊಡೋದು ನಿಶ್ಚಿ ಅದಕ್ಕೆ ಆಕ್ಸಿಜನ್ ಕೊಡೋದು ಹೊಸ ಬಗೆಯ ಈ ತರದ ಭ್ರಷ್ಟಾಚಾರ ಅಬ್ಕಾರಿ ಇಲಾಖೆಯಲ್ಲಿ ನಡೀತಾ ಇದೆ ಇದರಿಂದ ಇಲಾಖೆಯಲ್ಲಿ ದಿನನಿತ್ಯ ಒಂದೊಂದು ಆಡಿಯೋ ವಿಡಿಯೋ ಬರ್ತಾನೆ ಇದೆ ದಿನನಿತ್ಯ ಒಂದೊಂದು ಆಡಿಯೋ ವಿಡಿಯೋ ಎಲ್ಲ ಬರ್ತಾ ಇದೆ ಇದು ಕರ್ನಾಟಕಕ್ಕೆ ಸೀಮಿತ ಆಗಿಲ್ಲ ರಾಷ್ಟ್ರ ಮಟ್ಟದಲ್ಲೂ ಸುದ್ದಿ ಆಗಿದೆ ಆಲ್ ಇಂಡಿಯಾ ಚಾನೆಲ್ಸ್ ಅಲ್ಲೂ ಸುದ್ದಿ ಆಗಿದೆ ನಮ್ಮ ನಾವು ನಿನ್ನೆಯಿಂದನೂ ಹೇಳ್ತಾ ಇದ್ದೀರಿ ಸಿದ್ದರಾಮಯ್ಯನವ್ರ ಬಗ್ಗೆ ನಿನ್ನೆಯಿಂದನೂ ಕಾಮೆಂಟು ಸಿದ್ದರಾಮಯ್ಯನವರು ಮೌನ ಮೂರ್ತಿ ಸಿದ್ದರಾಮಯ್ಯ ಆಗ ಹುಟ್ಟಿದ್ದಾರೆ ಅಬ್ಕಾರಿ ಇಲಾಖೆಯಲ್ಲಿ ಮೌನ ಮೂರ್ತಿ ಸಿದ್ದರಾಮಯ್ಯನವರು ನಾವು ನೋಡ್ತಾ ಇದ್ದೀರಿ ಅದ್ರ ಬಗ್ಗೆ ಅವರು ಚಕಾರ ಮಾತು ಆಡ್ತಾ ಇಲ್ಲ ಚುನಾವಣೆಗಳಿಗೋಸ್ಕರ ಹಣವನ್ನು ಕಲೆಕ್ಟ್ ಮಾಡಿ ಬೇರೆ ರಾಜ್ಯಗಳಿಗೆ ಚುನಾವಣೆ ಕಳಿಸ್ತಾ ಇದ್ದಾರೆ ಅಂತ ಈಗಾಗಲೇ ಆಪಾದನೆಗಳು ಬಂದಿದೆ ಇದು ಒಂದು ಕಡೆ ಮೊದಲು ಈ ಸರ್ಕಾರ ನಾವು ಚರ್ಚೆಗೆ ಹೋಗ್ತಾ ಇದೀರಿ ಈಗ ಇದೇನು ನರೇಗ ಇದ್ರ ಬಗ್ಗೆ ಜೀರಾಮ್ಜಿ ಬಗ್ಗೆ ಚರ್ಚೆ ನಡೀತಾ ಇದೆ ಗಾಂಧೀಜಿ ಗಾಂಧೀಜಿಯ ಹೆಸರು ಗಾಂಧೀಜಿಯ ಆದರ್ಶಗಳು ಗಾಂಧೀಜಿಯ ಉದ್ದೇಶಗಳು ಗಾಂಧೀಜಿಯ ಕನಸನ್ನ ನೆನಸು ಮಾಡುವಂತ ಒಂದು ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿ ಮಾಡುವಂತದಕ್ಕೆ ನಾವೆಲ್ಲ ಹೊರಟಿದ್ದೀರಿ ಅಂತ ಹೇಳಿ ನಿನ್ನೆನು ಕೂಡ ಹೇಳಿದ್ದಾರೆ ಪದೇ ಪದೇ ಕಾಂಗ್ರೆಸ್ ನಾಯಕರುಗಳಿಗೂ ಕೂಡ ಈ ಗಾಂಧಿ ಹೆಸರನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ ಇಡೀ ಸರ್ಕಾರ ಒಂದ್ ಕಡೆ ಗಾಂಧಿ ಹೆಸರನ್ನ ಹೇಳ್ತಾ ಇದ್ದೀರಾ ಗಾಂಧಿ ಮಹಾತ್ಮ ಗಾಂಧೀಜಿ ಗಾಂಧಿ ಗಾಂಧಿ ಅಂತ ಅವರ ಆದರ್ಶನೇ ನಮಗೆ ಭಗವದ್ಗೀತೆ ಅಂತ ಹೇಳಿದಿರ ನಿಮ್ಮ ಸರ್ಕಾರದ ಭಗವದ್ಗೀತೆ ಏನು ನಿಮ್ಮ ಸರ್ಕಾರದ ಭಗವದ್ಗೀತೆ ಬೇಕಲ್ಲ ನಿಮ್ಮ ಹಾ ಸಂವಿಧಾನ ಸಂವಿಧಾನ ಬರೆದವ್ರು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು ಗಾಂಧೀಜಿಯವರು ಗಾಂಧೀಜಿಯವರು ಗಾಂಧೀಜಿ ಆದರ್ಶ ನಿಮ್ಮ ಇಲಾಖೆ ಏನು ಮಾಡ್ತಾ ಇದೆ ಗಾಂಧೀಜಿ ಆದರ್ಶ ಪಾಲನೆ ಮಾಡ್ಬೇಕಲ್ಲ ನಿಮ್ಮ ಇಲಾಖೆಯವರು ಸುಮ್ಮನೆ ಒಂದು ಜಲ ಕೊಡ್ತೀನಿ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಸಂಪುಟ ದರ್ಜೆಯ ಸಚಿವರು ಹುಬ್ಬಳ್ಳಿಗೆ ಆಗಮಿಸುತ್ತಿದ್ದಾರೆ ಮಟ್ಟೂರು ರಸ್ತೆಯಲ್ಲಿ ಕರ್ನಾಟಕ ಗೃಹ ಮಂಡಳಿ ವಧಿಯಿಂದ ನಿರ್ಮಾಣಗೊಂಡಿರುವ ಕರ್ನಾಟಕ ಗೃಹ ಮಂಡಳಿ ವಸತಿ ಯೋಜನೆಗೆ ಅಡಿಯಲ್ಲಿ ನಿರ್ಮಾಣಗೊಂಡಿರುವ ಮನೆಗಳ ಫಲಾನುಭವಿಗಳಿಗೆ ಹಂಚಿಕೆ ಮಾಡುವ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವು ಇರುವುದರಿಂದ ಸುಮಾರು ಒಂದೂವರೆ ಲಕ್ಷ ಎರಡು ಲಕ್ಷ ಜನ ಕಾರ್ಯಕ್ರಮಕ್ಕೆ ಬರ್ತಾರೆ ಸದರಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಾಧ್ಯತೆಗಳು ಇರುತ್ತವೆ ಎರಡು ಲಕ್ಷ ಜನ ಬರ್ತಾರೆ ಆದ್ದರಿಂದ ಸರ್ಕಾರ ಅಧಿಕಾರಿ ಅಂದ್ರೆ ಸರ್ಕಾರನೇ ಸರ್ಕಾರ ಆಮೇಲೆ ನಮ್ಮ ನಮ್ಮವರಲ್ಲ ಅಂತ ಹೇಳ್ಬಿಡ್ಬಹುದು ನಾನು ಅಂದ್ಬಿಡ್ತಾರೆ ನಮ್ಮ ಅವರು ಅದಕ್ಕೆ ಫಸ್ಟ್ ಹೇಳ್ಬಿಟ್ಟಿದ್ದೀನಿ ಅಧಿಕಾರಿಗಳು ಭಾಗವಹಿಸುವ ಸಾಧ್ಯತೆ ಇರುವುದರಿಂದ ಹುಬ್ಬಳ್ಳಿಯ ಎಲ್ಲಾ ಸನ್ನದಾರರು ಅಂಗಡಿಗಳು ವೈಸ್ಟೋರು ಬಾರು ಇವೆಲ್ಲ ಹ ಸಿವಲ್ ಸೆವೆನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಎಲ್ಲ ಎಲ್ಲ ಸಣ್ಣ ತಮ್ಮ ಅಂಗಡಿಗಳಲ್ಲಿ ಸಾಕಷ್ಟು ಪ್ರಮಾಣದ ಮದ್ಯ ಹಾಗೂ ಬಿಯರ್ ಬೇಸ್ ಚಳಿಗಾಲ ಚಳಿಗಾಲಕ್ಕೆ ಬಿಯರ್ ಹಾಕಿ ಕುಡಿತಾರೆ ಇವರು ಅದು ಎಸ್ ಟಿ ಸಿ ಎಲ್ ಡಿಪೋಗದಿಂದ ಪಡೆದು ಸರ್ಕಾರದ ಉದ್ದೇಶ ಹೆಚ್ಚಿನ ವ್ಯಾಪಾರವನ್ನು ಮಾಡಿ ಹೆಚ್ಚಿನ ವ್ಯಾಪಾರವನ್ನು ಮಾಡುವ ಪ್ರಯೋಜನವನ್ನು ಪಡೆದುಕೊಳ್ಳಲು ಈ ಮೂಲಕ ಎಲ್ಲ ಸನ್ನದಾರಿಗೆ ಸೂಚಿಸಲಾಗಿದೆ ಸಿದ್ದರಾಮಯ್ಯನವರು ಯಾಕೆ ನಾಗ್ತೀರಾ ಸಿದ್ದರಾಮಯ್ಯನವರು ಅಂದ್ರೆ ಅವರು ನೇಮಕ ಮಾಡಿರೋ ಅಧಿಕಾರಿಗಳು ಅವರೇ ತಾನೇ ಪೋಸ್ಟಿಂಗ್ ಮಾಡೋದು ಮಂತ್ರಿ ಅಲ್ಲಿದ್ದಾರೆ ಪೋಸ್ಟಿಂಗ್ ಮಾಡಿದ್ದಾರೆ ಅವರು ಹೇಳಿದ್ದಾರೆ ಹೇಳ್ತೀನಿ ಅದನ್ನು ನಾನು ಹೇಳ್ಬಾರ್ದು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬರ್ತಾರೆ ಅಂದ್ರೆ ಕಾಂಗ್ರೆಸ್ಸಿನ ನಾಯಕರಿಗೆ ಬರ್ತಾರೆ ಅಂದ್ರೆ ಅವ್ರಿಗೆ ಕುರ್ಸೋಚೆ ನೀವು ಈ ಯೋಜನೆಯನ್ನು ಮಾಡಿದ್ದೀರಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮನೆ ಹಂಚೋ ಕಾರ್ಯಕ್ರಮ ಇದು ಮನೆ ಹಾಳು ಮಾಡೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನೀವು ಮನೆ ಹಾಳು ಮಾಡೋದು ಕುಡಿಸಿ ಕುಡಿಸಿ ಮಹಾತ್ಮ ಗಾಂಧೀಜಿ ಹೇಳಿದ್ರು ಕುಡಿತವನ್ನ ರದ್ದು ಮಾಡಿ ಕುಡಿತ ಮಾಡಿದ್ರೆ ಮನೆ ಹಾಳಾಗುತ್ತೆ ಅಂದ್ರು ಈ ಸರ್ಕಾರ ಏನ್ ಮಾಡಿದೆ ಕುಡೀರಿ ಅಂತ ಹೇಳಿ ಅಫಿಷಿಯಲ್ ಅಫಿಷಿಯಲ್ ವಾಟ್ಸ್ಆಪ್ ನಂಬರ್ ಎಲ್ಲ ಬೇಕಾದ್ರೆ ಹೇಳ್ತೀನಿ ನಂಬರ್ ನಂಬರ್ ಸೆವೆನ್ ಟು ಝೀರೋ ಫೋರ್ ಸಿಕ್ಸ್ ಝೀರೋ ಸಿಕ್ಸ್ ಝೀರೋ ಟೂ ಝೀರೋ ವಾಟ್ಸಪ್ ಗ್ರೂಪ್ ಅವನು ಎಷ್ಟು ಜನಕ್ಕೆ ಮಾಡಿದ್ದಾನೆ ಅಂದರೆ ಸುಮಾರು ಹದಿನೈದು ಇಪ್ಪತ್ತು ಜನಕ್ಕೆ ಪ್ರದ್ ಪ್ರದೀಪು ಪ್ರಕಾಶ್ ಹರೀಶ್ ಎಲ್ಲ ಇವರೆಲ್ಲ ಇನ್ಸ್ಪೆಕ್ಟರ್ಗಳು ಅಂಗಡಿ ಇನ್ಸ್ಪೆಕ್ಟರ್ಗಳು ಇವರೆಲ್ಲ ಅಧಿಕಾರಿಗಳು